ಯಾರು ಕೇಳಿದ್ರೆ ಈ ಬಗ್ಗೆ? 300 ವರ್ಷದ ಮೇಲೆ ರಾಮಕೃಷ್ಣ ಪರಮಹಂಸರು ಮತ್ತೆ ಭರತಖಂಡದಲ್ಲೇ ಹುಟ್ಟು ಬರ್ತಾರೆ ಅಂತ ಹೇಳಿದ್ದಾರೆ. ಅಂದರೆ 2086 ಅಲ್ಲ, 2286. ಇನ್ನೊಂದು 150 ವರ್ಷ ಬಾಕಿ ಇದೆ. ಮತ್ತೆ ಶ್ರೀರಾಮಕೃಷ್ಣ ಪರಮಹಂಸರು ವಾಪಸ್ ಬರ್ತಾರೆ. ನಾವು ವೇದಿಕೆ ರೆಡಿ ಮಾಡ್ತಾ ಇದ್ದೀವಿ. ನಾವು ಒಂದು ಮಹಾವತಾರಕ್ಕೆ ನಾವು ವೇದಿಕೆ ರೆಡಿ ಮಾಡ್ತಿದ್ದೀವಿ. ಯಾವ ಕೆಲಸದಲ್ಲಿ ಇದ್ದೀವಿ ನಾವು? ಸಣ್ಣ ಪುಟ್ಟದಲ್ಲ. ಮಹಾಪುರುಷ ಮತ್ತೆ ಬರ್ತಾನೆ, ಅದಕ್ಕೆ ನಾವು ರೆಡಿ ಮಾಡ್ತಿದ್ದೀವಿ ವೇದಿಕೆ ರೆಡಿ, ಇಡೀ ಭರತಖಂಡನ ರೆಡಿ ಮಾಡ್ತಿದ್ದೀವಿ. ಅವನು ಬರೋದಕ್ಕೆ ಇಡೀ ವಿಶ್ವನ ರೆಡಿ ಮಾಡ್ತಿದ್ದೀವಿ. ಅವನು ಬರೋಷ್ಟೊತ್ತಿಗೆ ಅವನು ಪೂಜೆ ಮಾಡೋದಕ್ಕೆ ಇಡೀ ವಿಶ್ವನ ರೆಡಿ ಮಾಡ್ತಿದ್ದೀವಿ ನಾವು. ನಮ್ಮ ಕೈಲಿ ಈ ಕೆಲಸ ಕೈ ಹಚ್ಕೊಂಡಿದ್ದಾಳೆ ಅಂತ ಹೇಳಿದ್ರೆ ನೀವು ಯಾರು ಸಾಮಾನ್ಯರ? ನೀವು ಶೃಣ್ವಂತು ವಿಶ್ವೇ ಅಮೃತಸ್ಯ ಪುತ್ರಾಹ ಅಂತ ವಿವೇಕಾನಂದರು ಹೇಳಿದ್ರಲ್ಲ, ಅದನ್ನು ಮರಿಬೇಡಿ. ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪ ಅಮ್ಮ ಮಾಡಿಸಿ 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 ಇದು ಯಾವುದ್ರಲ್ಲೂ ನಂಗೆ ಏನೂ ಆಗಲಿಲ್ಲ, ನಂಗೆ ನಂಬಿಕೆ ಹೊರಟೋಗ್ಬಿಟ್ಟು ನಾನು ಮಾಡಲ್ಲ ಅಂತ ಹೇಳೋದು. ಇಷ್ಟು ವರ್ಷ ನಿಮ್ಮ ಅಪ್ಪ ಅಮ್ಮ ಏನು ಮಾಡಿದ್ರು ನಂಗೆ ಗೊತ್ತಿಲ್ಲ, ನಾನು ಮಾತು ತಪ್ಪೋದಿಲ್ಲ. ನಾನಂದರೆ ನಾನು ನಂಬಿರೋ ದೇವಿ, ಅವಳು ಮಾತು ತಪ್ಪೋದಿಲ್ಲ. ನೀನು ನಿನ್ನ ಮಾತು ನಡೆಸಿದ್ರೆ ಅವಳು ಅವಳು ಮಾತು ನಡೆಸ್ತಾಳೆ. ನಿನ್ನಿಂದ ನಮಗಾಗ್ಬೇಕಾಗಿದ್ದೇನಿಲ್ಲ, ನಿನ್ನಿಂದ ನಮಗಾಗ್ಬೇಕಾಗಿದ್ದೇನಿಲ್ಲ. 50 ಪೈಸೆನೂ ನಮಗೆ ಬೇಕಿಲ್ಲ, 50 ಪೈಸೆನೂ ಬೇಕಿಲ್ಲ. ನೀನು ಉದ್ಧಾರ ಆಗಬೇಕು ಅಂದರೆ ಬೆಳಿಗ್ಗೆ 3 ನಿಮಿಷ, ರಾತ್ರಿ 3 ನಿಮಿಷ ಟೈಮ್ ಕೊಡ್ತೀಯಾ, ಇಷ್ಟೇ ಕೊಡು. ಇಲ್ಲ ನನಗೆ ನಂಬಿಕೆ ಇಲ್ಲ, ಮಾಡೋಕ್ಕಾಗಲಿಲ್ಲ ಅಂತ ಹೇಳು. ಸರಿ, ನೀನೊಂದು ಕೆಲಸ ಮಾಡು, ನನ್ನನ್ನು ನಿನ್ನ ಅಣ್ಣ ಅಂತ ತಿಳ್ಕೊಬಿಡು, ನನಗೋಸ್ಕರ ಮಾಡು ಅಂತ ಹೇಳು. ಅದೇನು ಮಾಡೋಕ್ಕಾಗುತ್ತೆ ಅಂತ ಹೇಳು. ಇಲ್ಲಿ ಯಾರಿಗೊಬ್ರು ಒಳ್ಳೇದಾಗುತ್ತೆ ಅಂದ್ರೆ ಮಾಡ್ಬೋದಲ್ಲ, ನಿನಗೇನು, ನಿನ್ಗೋಸ್ಕರ ಅಲ್ಲ, ನೀನು ನನಗೋಸ್ಕರ ಮಾಡು, ನನಗೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಮಾಡು. ಇಲ್ಲ ನಾನು ರೆಡಿ ಇಲ್ಲ ಅಂತ ಹೇಳಿ. ಸರಿ, ಇದಕ್ಕಿಂತ ಜಾಸ್ತಿ ಬಾಗೋಕೆ ನನ್ನ ಕೈಲಿ ಆಗೋದಿಲ್ಲ, ನಿನ್ಗೆ ಯಾವತ್ತು ಬರಬೇಕು ಅನ್ಸುತ್ತೆ ಅವತ್ತು ಬಾ, ನಾನು ಕಾಯ್ತಾ ಇರ್ತೀನಿ ಅಂತ ಹೇಳಿ ಫೋನ್ ಇಟ್ಬಿಟ್ಟೆ.
ನಾವೇ ತಾಯಿ ತ್ರಿಶೂಲ ಹಿಡಿದು ಹೇಗೆ ಆವಿರ್ಭವಿಸುತ್ತ ಅವಳೇ ಆ ರೂಪ ನಾವು ಆಗಬೇಕಾಗತ್ತೆ. ಅದಕ್ಕೆ ಈ ಪಾರಾಯಣ ಸಮಾಜದಲ್ಲಿ ಜಾಗೃತಿ ಮೂಡಿಸ್ತಾ, ಹೊರಗಿನ ಆಕ್ರಮಣ ಒಂದು, ಒಳಗಡೆ ಆಕ್ರಮಣ ಮತ್ತೊಂದು. ಈ ಒಳಗಿನ ಆಕ್ರಮಣ ಮಾಡಬೇಕು, ತಡಿಬೇಕು ಅಂದರೆ ಈ ದೇಶದಲ್ಲಿರೋ, ಈ ಜಾಗದಲ್ಲಿರೋ ತಾಯಂದಿರು ಮಾತ್ರ ಸಾಧ್ಯ ಇದೆ. ಹಾಗಾಗಿ ನೀವು ಸಾಕ್ಷಾತ್ ದುರ್ಗೆಯರಾಗಬೇಕಾಗತ್ತೆ. ಸಾಕ್ಷಾತ್ ಆ ದುರ್ಗೆತನ ನಿಮಗೆ ಬರಬೇಕಾಗತ್ತೆ. ಹಾಗಾಗಿ ಅವಳನ್ನ ಆಹ್ವಾನ ಮಾಡ್ಕೋತಾ ಇದ್ದೀವಿ. ಸಾವಿರಾರು ಜನಕ್ಕೆ ಬೋಧಿಸ್ಬೇಕು ಅಂತಿದ್ದೀವಿ. ಅದು ಅರ್ಥಾತ್ ಸಾವಿರಾರು ಜನ ದುರ್ಗೆಯ ನಿರ್ಮಾಣ ಮಾಡಬೇಕು ಅಂತ ಹೊರಟಿದ್ದೀವಿ. ಈ ಕೆಲಸ ಎಲ್ಲರೂ ಶ್ರದ್ಧೆಯಿಂದ ಮಾಡಬೇಕು. ಇದ್ರ ಪ್ರಶ್ನೆನೇ ಮಾಡಬೇಡಿ, ಚರ್ಚೆನೇ ಮಾಡಬೇಡಿ, ಯೋಚನೆ ಮಾಡಬೇಡಿ. ಗೋಹೆಡ್ ಹೋಗ್ತಿರೋ, ಯಾರೇನು ಮಾಡ್ತಿರೋ, ಹೇಗೆ ಸ್ವತಂತ್ರ ಸಂಗ್ರಾಮ ಬೇರೆ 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 ಕಾರ್ಯಕ್ರಮದಲ್ಲಿ ಯಾರ್ಯಾರು ತಮ್ಮ ಕಾರ್ಯವನ್ನು ಮಾಡಿದ್ರು ಅವ್ರನ್ನ ಇವತ್ತು ನೆನೆಸ್ತೀವೋ, ಆ ನೆನೆಸುವಂತ ಮುಂದಿನ ಪೀಳಿಗೆ ಹೆಸರು ನಿಮ್ದಾಗುತ್ತೆ.
ಆದರೆ ಹಿಂದೆ ಸರಿದ್ರೆ ನೀವು ಹಿಂದಿರ್ತೀರಿ, ಮುಂದೆ ಸರಿದ್ರೆ ನೀವು ಮುಂದಿರ್ತೀರಿ. ಎಲ್ಲಿರಬೇಕು ಅನ್ನೋದು ಯೋಚನೆ.
ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ.
ಕಾರ್ಯಕ್ಕೆ ಬೀಜ ಪುಣ್ಯ ಪುಣ್ಯ
ಹುಟ್ಟಿ ಮೈ ಒಡೆದಾತ್ಮ ಬಾಳಿನ ಬಲೆಯ ತಪ್ಪದೆ ಹೊರುವುದು.
ಒಡೆದಾತ್ಮ ಬಾಳಿನ
ಕಟ್ಟು ಮೀರಿಹ ನಾವನಿರುವನು ಕಟ್ಟುಗಟ್ಟನೆ ಹೆರುವುದು. ಎಂದು ಪಂಡಿತರೆಂಬರು ಮೇಣ್ತತ್ವದರ್ಶಿಗಳೆಂಬರು. ಆದೊಡೆ ನಂತಾತ್ಮವೆಂಬುದು ನಾಮರೂಪಾತೀತವು. ಮುಕ್ತಿ ಬಂಧಗಳಿಲ್ಲದಾತ್ಮವು ಸರ್ವ ನಿಯಮಾತೀತವು. ತತ್ವಮಸಿಯಂದರಿತು ಸಾಧುವೆ ಹಾಡು ಚಾಗಿಯ ಹಾಡನು.
ತತ್ವಮಸಿ.
ಹಾಡಿ ನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ. ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ.